ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಪಠಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚಂದ್ರ ಶ್ರೀರಾಮಚರಿತ ಮಾನಸದ ಬಾಲಕಾಂಡದ ಅಧ್ಯಾಯಗಳಿಗೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶ್ರೀರಾಮಚಂದ್ರನು ಶಿವಧನುಸ್ಸನ್ನು ಮುರಿದು ಸೀತೆಯನ್ನು ಮದುವೆಯಾಗಲಿರುವ ವಿಚಾರವನ್ನು ಕೇಳಿ ವಸ್ ವಸಿಷ್ಠರಿಂದ ಮತ್ತೊಮ್ಮೆ ಅದನ್ನು ಕೇಳಿಸಿ ಕೇಳಿಸಿಕೊಂಡು ದಶರಥ ಮಹಾರಾಜನು ಆನಂದದಿಂದ ಉತ್ಸಾಹಭರಿತನಾಗಿ ವಸಿಷ್ಠರು ಆದೇಶ ಕೊಟ್ಟಂತೆ ಎಲ್ಲರೂ ಬೇಗನೆ ಮಿಥಿಲಾ ನಗರಕ್ಕೆ ಹೊರಡಲು ಸಿದ್ಧತೆಯನ್ನು ಮಾಡಿಕೊಳ್ಳುವಂತೆ ಆದೇಶಿಸುತ್ತಾನೆ. ಬೇಗನೆ ಹೊರಡಿರಿ ಎಂಬ ವಸಿಷ್ಠರ ಆದೇಶವನ್ನು ಕೇಳಿ ದಶರಥನು ಮಹರ್ಷಿಗಳಿಗೆ ಹಾಗೆಯೇ ಆಗಲಿ ಎಂದು ಹೇಳಿ ನಮಸ್ಕರಿಸಿ ದೂತರಿಗೆ ಬಿಡದಿಯನ್ನು ವ್ಯವಸ್ಥೆಗೊಳಿಸಿ ತನ್ನ ಅಂತಃಪುರಕ್ಕೆ ತೆರಳಿದನು. ರಾಜನು ಎಲ್ಲ ರಾಣಿವಾಸವನ್ನು ಕರೆದು ಜನಕನ ವಿವಾಹದ ಅಂದರೆ ಶ್ರೀರಾಮಚಂದ್ರ ಸೀತಾರಾಮರ ವಿವಾಹದ ಆಹ್ವಾನ ಪತ್ರಿಕೆಯನ್ನು ಜನಕ ಮಹಾರಾಜನು ಕಳಿಸಿದ ಆಹ್ವಾನ ಪತ್ರಿಕೆಯನ್ನು ಓದಿ ಹೇಳಿದನು. ಸುದ್ದಿಯನ್ನು ಕೇಳಿ ರಾಣಿಯರು ಆನಂದ ತುಂದಿಲರಾದರು. ಅನಂತರ ತಾನು ದೂತರಿಂದ ಕೇಳಿದ ಎಲ್ಲ ವಿಷಯಗಳನ್ನು ಸ್ವತಃ ರಾಜನೇ ಅವರಿಗೆ ವಿವರಿಸಿ ಹೇಳಿದನು. ಮೇಘ ಗರ್ಜನೆಯನ್ನು ಕೇಳಿದ ನವಿಲುಗಳಂತೆ ಅರಸಿಯರು ಪ್ರಫುಲ್ಲಿತರಾದರು. ಗುರುಪತ್ನಿ ಹಿರಿಯ ಮುತ್ತೈದೆಯರೆಲ್ಲರೂ ಆಶೀರ್ವದಿಸಿದರು. ತಾಯಂದಿರು ಅತ್ಯಂತ ಆನಂದಮಗ್ನರಾದರು. ಅತ್ಯಂತ ಪ್ರಿಯವಾದ ಆ ಪತ್ರವನ್ನು ಅವರೆಲ್ಲರೂ ಎದೆಗೊತ್ತಿಕೊಂಡು ಆನಂದಪಟ್ಟರು. ರಾಜಶ್ರೇಷ್ಠನಾದ ದಶರಥನು ರಾಮ ಲಕ್ಷ್ಮಣರ ಕೀರ್ತಿ ಪ್ರತಾಪಗಳನ್ನು ಪದೇ ಪದೇ ಬಣ್ಣಿಸಿದನು. ಇದೆಲ್ಲವೂ ಮುನಿಯ ಕೃಪೆ ಎಂದು ಹೇಳಿ ಅರಸನು ಹೊರಗೆ ಹೊರಟನು. ರಾಣಿಯರು ಬ್ರಾಹ್ಮಣನನ್ನು ಕರೆಸಿ ಆನಂದದಿಂದ ಅವರಿಗೆ ಭೂರಿ ದಾನವನ್ನು ನೀಡಿದರು. ಅವರು ಆಶೀರ್ವದಿಸಿ ಹೊರಟು ಹೋದರು. ಪುನಃ ರಾಣಿಯರು ಯಾಚಕರನ್ನು ಕರೆಸಿ ವಸ್ತ್ರ ವಾಹನಾದಿ ವಿವಿಧ ಉಡುಗೊರೆಯನ್ನು ಕಾಣಿಕೆಗಳನ್ನು ಕೊಟ್ಟರು. ಅವರೆಲ್ಲರೂ ಚಕ್ರವರ್ತಿ ದಶರಥ ಮಹಾರಾಜರ ನಾಲ್ವರು ಕುಮಾರರು ಚಿರಂಜೀವಿಗಳಾಗಲಿ ಎಂದು ಹರಸಿದರು. ಹೀಗೆ ಹರಸಿ ಅವರು ಅನೇಕ ವಿಧವಾದ ನೂತನ ವಸ್ತ್ರಗಳನ್ನು ಧರಿಸಿ ಆನಂದದಿಂದ ಹೊರಟು ಹೋದರು. ಅರಮನೆಯಲ್ಲಿ ನಗಾರೆಗಳು ನುಡಿಸಲ್ಪಟ್ಟವು. ಈ ಶುಭವಾರ್ತೆಯು ಎಲ್ಲೆಡೆ ಹರಡಿಕೊಂಡಿತು. ಮನೆ ಮನೆಗಳಲ್ಲಿ ಹಬ್ಬದ ವಾತಾವರಣ ನಿರ್ಮಾಣಗೊಂಡಿತು. ಶ್ರೀ ಸೀತಾರಾಮರ ವಿವಾಹ ವಾರ್ತೆಯು ಚತುರ್ದಶ ಭುವನಗಳಲ್ಲಿ ಉತ್ಸಾಹದ ಉಬ್ಬರವೆದ್ದಿತು. ಈ ಶುಭವಾರ್ತೆಯನ್ನು ಕೇಳಿ ಪ್ರಜಾಜನರು ಪ್ರೇಮಮಗ್ನರಾಗಿ ತಮ್ಮ ಮನೆಗಳನ್ನು ಬೀದಿ ಕೇರಿಗಳನ್ನು ಸಿಂಗರಿಸತೊಡಗಿದರು. ಶ್ರೀರಾಮನ ಪವಿತ್ರ ಪುರಿಯಾದ ಅಯೋಧ್ಯೆ ಮೊದಲೇ ಸುಂದರವಾಗಿದ್ದರು. ಹರ್ಷದ ಮೇಲೆ ಹರ್ಷ ಉಂಟಾದ್ದರಿಂದ ಅದನ್ನು ಮಂಗಳ ಮತ್ತು ಸುಂದರ ವಸ್ತುಗಳಿಂದ ಸಿಂಗರಿಸಲಾಯಿತು. ನಗರದ ವೀಧಿಗಳು, ಅಂಗಡಿಗಳು ಧ್ವಜ ಪತಾಕೆಗಳಿಂದ, ತೋರಣಗಳಿಂದ, ಪರದೆಗಳಿಂದ, ಮನೋಹರವಾದ ಚಾಮರಗಳಿಂದ ತುಂಬಿ ಹೋದವು.
ಚಿನ್ನದ ಕಲಶ, ತೋರಣ, ಮಣಿಗಳ ಕುಚ್ಚುಗಳು, ಅರಿಶಿನ, ಕೇಸರಿ, ಮೊಸರು, ಅಕ್ಷತೆ, ಗರಿಕೆ ಹೂವಿನ ಮಾಲೆಗಳಿಂದ ಅದು ಅಲಂಕರಿಸಲ್ಪಟ್ಟಿತ್ತು. ಈ ವಿಧವಾಗಿ ಪ್ರಜಾಜನರು ತಮ್ಮ ತಮ್ಮ ಮನೆಗಳನ್ನು ಮಂಗಳಕರವಾಗಿ ಅಲಂಕರಿಸಿದರು. ಎಲ್ಲ ಬೀದಿ ಬೀದಿಗಳಲ್ಲಿ ಚಂದನ, ಕೇಸರಿ, ಕಸ್ತೂರಿ ಹಾಗೂ ಕರ್ಪೂರ ಹೀಗೆ ಪರಿಮಳ ದ್ರವ್ಯಗಳನ್ನು ಒಟ್ಟುಗೂಡಿಸಿ ಚುಮುಕಿಸಿದರು. ಎಲ್ಲ ಮುಖ್ಯ ದ್ವಾರಗಳನ್ನು ಅಂದವಾಗಿ ಅಲಂಕರಿಸಿ ಅಂಗಳದಲ್ಲಿ ರಂಗವಲ್ಲಿಗಳನ್ನು ಬಿಡಿಸಿದರು. ವಿದ್ಯುಲ್ಲತೆಗಳಂತೆ ಪ್ರಕಾಶಿಸುವ ಚಂದ್ರಮುಖಿಯರು, ಮೃಗಶಾಭಾಕ್ಷಿಯರು, ಅತಿದೇವಿಯನ್ನು ಮೀರಿಸುವಂತಹ ಸುಂದರ ಸುಮಂಗಲಿ ಸ್ತ್ರೀಯರು ಷೋಡಶ ಶೃಂಗಾರ ಮಾಡಿಕೊಂಡು ಅಲ್ಲಲ್ಲಿ ತಂಡ ತಂಡವಾಗಿ ತಂಡ ತಂಡಗಳಲ್ಲಿ ಕಲೆತು ಮಂಜುಳ ಕಂಠದಿಂದ ಮಂಗಳ ಗೀತೆಗಳನ್ನು ಹಾಡುತ್ತಿದ್ದರು. ಅವರ ಮಧುರ ಸ್ವರಗಳನ್ನು ಕೇಳಿದ ಕೋಗಿಲೆಗಳು ತಲೆ ತಗ್ಗಿಸುವಂತಿತ್ತು. ವಿಶ್ವಮೋಹಕವಾದ ಮಂಟಪದ ಸಮೇತ ನಿಂತಿದ್ದ ಅರಮನೆಯನ್ನು ಎಂತು ಬಣ್ಣಿಸುವುದು? ನಾನಾ ವಿಧವಾದ ಮಂಗಳ ದ್ರವ್ಯಗಳು ಕಂಗೊಳಿಸುತ್ತಿದ್ದವು. ಅನೇಕ ನಗಾರಿಗಳು ಧ್ವನಿಗೈಯುತ್ತಿದ್ದವು. ಒಂದೆಡೆ ವಂದಿ ಮಾಗಧರು ರಘುಕುಲದ ಕೀರ್ತಿಯನ್ನು ಉಗ್ಗಡಿಸುತ್ತಿದ್ದರು. ಒಂದೆಡೆ ವಿಪ್ರರು ವೇದಘೋಷವನ್ನು ಮಾಡುತ್ತಿದ್ದರು. ಸುಂದರ ನಾರಿಯರು ರಾಮ ಸೀತೆಯರ ಹೆಸರೆತ್ತಿ ಮಂಗಳ ಗೀತೆಗಳನ್ನು ಹಾಡುತ್ತಿದ್ದರು. ಉತ್ಸಾಹವೋ ಅಪಾರ. ಅದರ ಮುಂದೆ ಅರಮನೆಯೇ ಚಿಕ್ಕದಾಯಿತು. ಅದರಲ್ಲಿ ಉತ್ಸಾಹ ಆನಂದ ಹಿಡಿಸಲಾರದೆ ಅದು ಸುತ್ತಲೂ ಉಕ್ಕಿ ಹರಿದಂತಿತ್ತು. ಸಮಸ್ತ ದೇವತಾ ಶಿರೋಮಣಿಯಾದ ಶ್ರೀರಾಮನು ಅವತರಿಸಿದ ಆ ದಶರಥ ಮಹಾರಾಜರ ಅರಮನೆಯ ವೈಭವವನ್ನು ಯಾವ ಕವಿಯು ತಾನೇ ವರ್ಣಿಸಬಲ್ಲನು? ದಶರಥ ಮಹಾರಾಜರು ಭರತನನ್ನು ಕರೆದು, ನೀನು ಹೋಗಿ ಆನೆ, ಕುದುರೆ, ರಥ ಮೊದಲಾದವುಗಳನ್ನು ಸಜ್ಜುಗೊಳಿಸಿ ಬೇಗನೆ ಶ್ರೀರಾಮನ ವಿವಾಹಕ್ಕಾಗಿ ದಿಬ್ಬಣ ಹೊರಡುವಂತೆ ವ್ಯವಸ್ಥೆ ಮಾಡು ಎಂದು ಆಜ್ಞಾಪಿಸಿದರು. ಇದನ್ನು ಕೇಳಿ ಭರತ ಶತ್ರುಘ್ನರಿಬ್ಬರು ಪುಳಕಿತರಾದರು. ಭರತನು ಅಶ್ವಪಾಲಕರನ್ನೆಲ್ಲ ಬರಮಾಡಿಕೊಂಡು ಕುದುರೆಗಳನ್ನು ಸಜ್ಜುಗೊಳಿಸುವಂತೆ ಅಪ್ಪಣೆಗಿತ್ತನು. ಅವರು ಹರ್ಷದಿಂದ ಆ ಕೆಲಸಕ್ಕಾಗಿ ಓಡಿದರು. ಅವರು ಕುದುರೆಗಳಿಗೆ ಜೀನು ಹಾಕಿ ಅಲಂಕರಿಸಿ ಸಿದ್ಧಗೊಳಿಸಿದರು. ಬಣ್ಣ ಬಣ್ಣದ ಆ ಉತ್ತಮ ಅಶ್ವಗಳು ಶೋಭಿಸುತ್ತಿದ್ದವು. ಆ ಕುದುರೆಗಳೆಲ್ಲವೂ ಅತಿ ಸುಂದರವಾಗಿದ್ದವು. ವಾಯುಗತಿಯುಳ್ಳವುಗಳು. ಅವು ಕಾದ ಕಬ್ಬಿಣದ ಮೇಲೆ ಹೆಜ್ಜೆಯಿಡುವಂತೆ ನೆಲದ ಮೇಲೆ ಹೆಜ್ಜೆಯಿಡುತ್ತಿದ್ದವು. ಅವುಗಳಲ್ಲಿ ಅನೇಕ ಜಾತಿಯ ಅಶ್ವಗಳಿದ್ದವು. ಅವುಗಳನ್ನು ಎಷ್ಟೆಂದು ವರ್ಣಿಸುವುದು? ಅವು ಗಾಳಿಯನ್ನೂ ನಿರ್ಲಕ್ಷಿಸಿ ಹಾರ ಬಯಸುತ್ತಿದ್ದವು.
ಭರತನು ಹಾಗೂ ಅವನ ಸಮವಯಸ್ಕರಾದ ರಾಜಕುಮಾರರು ಆ ಕುದುರೆಗಳ ಮೇಲೆ ಆರೂಢರಾದರು. ಅವರೆಲ್ಲರೂ ಸುಂದರವಾದ ಒಡವೆ ವಸ್ತ್ರಗಳನ್ನು ತೊಟ್ಟಿದ್ದು, ಕೈಯಲ್ಲಿ ಧನುರ್ಬಾಣಗಳನ್ನು ಧರಿಸಿ ಸೊಂಟದಲ್ಲಿ ಬತ್ತಳಿಕೆ ಬಿಗಿದುಕೊಂಡು ಶೋಭಿಸುತ್ತಿದ್ದರು. ಅವರೆಲ್ಲರೂ ಏರು ಜೌವನದ ತರುಣರು, ಶೂರವೀರರು, ಯುದ್ಧ ನಿಪುಣರೂ ಆಗಿದ್ದರು. ಪ್ರತಿಯೋರ್ವ ಸವಾರರ ಜೊತೆಗೂ ಖಡ್ಗ ಯುದ್ಧದಲ್ಲಿ ಕೋವಿದರಾದ ಇಬ್ಬಿಬ್ಬರು ಕಾಲಾಳುಗಳು ಸಾಗುತ್ತಿದ್ದರು. ವೀರವೇಷವನ್ನು ತೊಟ್ಟು ಕುದುರೆಗಳನ್ನೇರಿ ಆ ರಣಧೀರರು ಹೊರಟು ಊರ ಹೊರಗೆ ಬಂದು ನಿಂತರು. ಚತುರರಾದ ರಾವುತರು ತಮ್ಮ ತಮ್ಮ ಕುದುರೆಗಳನ್ನು ವಿವಿಧ ಗಮನ ರೀತಿಯಿಂದ ಓಡಿಸುತ್ತಾ ಡೋಲು ನಗಾರಿಗಳ ಸದ್ದನ್ನು ಕೇಳಿ ಹಿಗ್ಗುತ್ತಿದ್ದರು. ಸಾರಥಿಗಳು ಧ್ವಜ, ಪತಾಕೆ, ರತ್ನಾಭೂಷಣಗಳಿಂದ ರಥಗಳನ್ನು ಸಿಂಗರಿಸಿದ್ದರು. ಛತ್ರ ಚಾಮರಗಳಿಂದಲೂ ಮಧುರವಾಗಿ ಧ್ವನಿಗೈಯುತ್ತಿದ್ದ ಗಂಟೆಗಳಿಂದಲೂ ಅಲಂಕೃತವಾದ ಆ ರಥಗಳ ಶೋಭೆಯು ಸೂರ್ಯನ ರಥದ ಅಂದವನ್ನು ಹಿಂದಕ್ಕೆ ಹಾಕುತ್ತಿದ್ದವು. ಯಜ್ಞ ವೇದಿಕೆಯಿಂದ ಆವಿರ್ಭವಿಸಿದ ಅಸಂಖ್ಯಾತವಾದ ಶ್ಯಾಮ ವರ್ಣ ಶೋಭಿತವಾದ ದಿವ್ಯಾಶ್ವಗಳನ್ನು ಆ ರಥಕ್ಕೆ ಹೂಡಿದ್ದರು. ಅವು ನೋಡಲು ಅಂದವಾಗಿದ್ದು ಅನೇಕ ಆಭೂಷಣಗಳಿಂದ ಅಲಂಕೃತವಾಗಿದ್ದವು. ಅವುಗಳ ರೂಪರೇಖಾ ವಿಲಾಸವು ಮುನೀಶ್ವರರ ಮನಸ್ಸನ್ನು ಕೂಡ ಅಪಹರಿಸುವಂತಿತ್ತು. ಆ ಕುದುರೆಗಳು ನೆಲದ ಮೇಲೆ ನಡೆದಂತೆ ನೀರಿನ ಮೇಲೆಯೂ ನಡೆಯಬಲ್ಲವಾಗಿದ್ದವು. ವೇಗಾಧಿಕ್ಯದಿಂದ ಅವುಗಳ ಗೊರಸು ನೀರಿನಲ್ಲಿ ಮುಳುಗುತ್ತಿರಲಿಲ್ಲ. ಅಂದರೆ ಅವು ಎಷ್ಟು ವೇಗವಾಗಿ ಓಡುತ್ತಿದ್ದವೆಂದರೆ ಅವುಗಳ ಓಟ ನೀರಿನ ಮೇಲೆ ಓಡುವಾಗ ಆ ವೇಗದಿಂದಾಗಿಯೇ ಗೊರಸುಗಳು ನೀರಿನಲ್ಲಿ ಮುಳುಗುತ್ತಿರಲಿಲ್ಲವೆನ್ನುತ್ತಾರೆ. ಶಸ್ತ್ರಾಸ್ತ್ರಗಳನ್ನು ಹಾಗೂ ಇತರ ವಸ್ತುಗಳನ್ನು ಅಣಿಗೊಳಿಸಿಕೊಂಡು ಸಾರಥಿಗಳು ರಥಿಕರನ್ನು ಆಹ್ವಾನಿಸಿದರು. ಈ ರೀತಿಯಾಗಿ ಅಯೋಧ್ಯೆಯಿಂದ ಮಿಥಿಲಾ ನಗರಿಗೆ ಹೊರಡುವಂತಹ ದಶರಥ ಮಹಾರಾಜನ ನೇತೃತ್ವದಲ್ಲಿ ದಿಬ್ಬಣವು ತಯಾರಾಗಿತ್ತು. ವರನ ದಿಬ್ಬಣದವರು ಹೀಗೆ ಎಲ್ ಸಮಸ್ತ ಅಯೋಧ್ಯ ಪರಿವಾರವು ಮಿಥಿಲಾ ನಗರಿಯತ್ತ ಹೊರಡಲು ಸಿದ್ಧವಾಗಿತ್ತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.